ಟೂ ಕಿಲೋಮೀಟರ್ ಟ್ರೆಕ್ ಅಷ್ಟೇ guys.
Easy trek, easy trek ಅಂತ ಹಾಕಿದ್ದಾರೆ.
ಈಸಿ ಟ್ರೆಕ್ ಅಂತ ಹಾಕೋರೆ. ಹೆವಿ ಕಷ್ಟ ಆಯ್ತು ನನಗಂತೂ. ಏ ಗಾಯ್ಸ್, ಇವನು ಅಷ್ಟೊಂದು ರೋಡ್ ಕಾಣಿಸ್ತಿಲ್ಲಪ್ಪ, ಟಾರ್ಚ್ ಹಾಕೋ.
ಏಯ್ ಏಯ್ ಮಚ್ಚ,
ಹ್ಮ್
ಏ ಗಾಯ್ಸ್
ಏಯ್
ಸಾಂಗ್ ಹಾಕೊಂಬತ್ತೀನಿ ಹಂಗೆ.
welcome. ಏ ಮಚ್ಚ ಮುಂದೆ ಹೋಗ್ತೀನಿ ರಾಮ ಚಾನಲ್ಲಿ.
ಏಯ್ ಮಚ್ಚ, ಮುಂದೆ ಹೋಗಿ ಟಾರ್ಚ್ ಹಾಕು.
ನೋಡ, ಏನು ಕಾಣ್ತಾ ಇಲ್ಲ ಅಲ್ಲಿ.
Hey guys, welcome to new vlog, welcome to Govith Raju channel. So guys ನೋಡಿ, ಬೆಳಗ್ಗೆ ಬೆಳಗ್ಗೆ ಟ್ರೆಕ್ಕಿಂಗ್ ಬಂದ್ಬಿಟ್ಟಿದ್ದೀರಿ.
Hutridurga Fort
Hutridurga ಫೋರ್ಟ್ಗೆ ಬಂದಿದ್ದೀರಿ ಟ್ರೆಕ್ಕಿಂಗಿಗೆ.
ಪ್ರೊನೌನ್ಸಿಯೇಷನ್ ಅದೇ ಅನ್ಸುತ್ತೆ.
ಫಸ್ಟು ಟ್ರೆಕ್ ಗೈಸ್, ನಾವು ಟ್ರೆಕ್ಕೇ ಮಾಡಿಲ್ಲ ಬಿಡಿ ಇವತ್ತರೆಗೂ. ಫಸ್ಟು ಟ್ರೆಕ್ ನಮ್ಮ ಲೈಫಲ್ಲೇ.
ಎಲ್ಲ ಕಡೆ ಬಿರಿಯಾನಿ ತಿಂತಿದ್ದೀವಿ ಅಷ್ಟೇ
ಹಾಂ, ಇಷ್ಟು ದಿನ ಹೋಗಿ ಬರೀ ಬಿರಿಯಾನಿ ತಿನ್ನೋದಾಗ್ತಿತ್ತು. ಏನೋ ಹೇಳಲಿ ನೋಡೆ,
ಅಷ್ಟೇ.
ಏನ್ ಹೇಳಿ
ನಾವು ಬಂದ್ರು ಏನೋ ಮಗ ಬರಲ್ಲ ಗೈಸ್. ಈ ಸತಿ
ಹಂಗೆ
ಮಚ್ಚ, ಇದು ಟ್ರೆಕ್ಕಿಂಗ್ ಸ್ವಲ್ಪ ಇದು ಫ್ಲಾಟ್ ಸರ್ಫೇಸಸ್
ಏನೋ ಮನ್ಸು ಮಾಡಿ ಬಂದ್ಬಿಟ್ಟವನೆ.
ಲೇ ಬಿಡೋದ್ ಬಿಡ್ದೆ
ಇದೆ ಇವಾಗ. ಮುಂದೆ ಹೋದಾಗ ಸ್ವಲ್ಪ ಮಡ್ಡಿ ಇದೆ.
ಇದು ಏನು ಟ್ರೆಕ್ಕಿಂಗ್ ಥರ ಏನು ಅಷ್ಟಿಲ್ಲ ಇದು, ನೋಡೋಣ. ಬಟ್ ಇನ್ನೂ ಇವಾಗ ಸ್ಟಾರ್ಟ್ ಮಾಡಿರೋದು ನಾವು.
ಇವಾಗ ಬಂತು ನೋಡು, ಸ್ಟೆಪ್ಸ್ ಹಾಕಿದ್ದಾರೆ ನಾರ್ಮಲ್ ಆಗಿ ಎಲ್ಲ.
ಇಲ್ಲ ಮುಂಚೆ ಟಾರ್ಚ್ ಬಿಡು, ಮುಂದೆ ಸ್ಟೆಪ್ಸ್ ಇದೆ.
ಹ್ಮ್ ಒಂದೊಂದ್ ಕಡೆ ಇಲ್ಲ ಅಷ್ಟೇ.
So Hutridurga first trek of the year. ಈ ವರ್ಷ ಸ್ವಲ್ಪ ಟ್ರೆಕ್ಕಿಂಗ್ ಎಲ್ಲ ಮಾಡೋಣ ಅನ್ಕೊಂಡಿದ್ದೀರಿ, ನೋಡುವ. ಅಕ್ಕಂತ ದಪ್ಪ ಆಗಿದ್ದೀನಾ, ತಿಕ್ಕ ಹರಿತಾ ಇದೆ ಗೈಸ್, ಗೊತ್ತಾಯ್ತು.
ಮಚ್ಚ, ಹಿಂದೆ ನೋಡು, ಅದಕ್ಕೆ ಯಾವ್ದೋ ದೇವ ಬಂದ್ಬಿಡುತ್ತೆ.
ಫಾಗ್ ಬರಕ್ ಮುಂಚೆ ಮೇಲೆ ಹತ್ಬಿಡೋಣ ಬನ್ನಿ.
ಏ ಮಚ್ಚ ಲೈಟ್ ಬಿಡೋ, ಕಾಲ ಹತ್ರ ಕಾಣಿಸ್ತಾ ಇಲ್ಲ.
ಲೇ
ಏನಂದ್ರೆ ಎಷ್ಟು ಮಚ್ಚ, ಫೈವ್ ತರ್ಟಿನಾ?
ಕರೆಕ್ಟ್ ಇದೆ, ಎಕ್ಸಾಕ್ಟು ಆಫ್ ಆಗೋಯ್ತು. Five fifty five.
Five fifty five six twenty ಹಂಗೆ ಆಗುತ್ತೆ ಅನ್ಸುತ್ತೆ ಸನ್ರೈಸು. ಅಷ್ಟೊತ್ತಿಗೆ ಹೋಗ್ಬಿಟ್ಟು ನೋಡ್ಬರೋದು. ಟೂ ಕಿಲೋಮೀಟರ್ ಟ್ರೆಕ್ ಅಷ್ಟೇ guys, ಈಸಿ ಟ್ರೆಕ್ ಅಂತ ಹಾಕೋರೆ.
Easy trek, easy trek ಅಂತ ಹಾಕಿದ್ದಾರೆ. ನಮ್ಮ ಬಾಡಿಗೆ ನೋಡ್ಬೇಕು.
ಓ ಏನೋ ಸಿಗ್ತಾ ಇದೆ ನೋಡಿ.
ಸಣ್ಣ ಯಾವ್ದು ಯಾವ ಬಿಡೋಕೆ ಇದೆಲ್ಲ ಹೊಡೆದಾಕ್ತೀನಿ.
ಚಿಕ್ಕ ಅದನ್ನ ಹೊಡೆದಾಕ್ಬೇಡ.
ನಾನೂರು ರೂಪಾಯಿ ತಾನೇ ಬಿಡಿ, ಇಸ್ಕೊಡ್ತೀನಿ. ಚೆನ್ನಾಗಿ ಕೊಡೋ ನಾನೂರು ರೂಪಾಯಿ ಇದು.
ಹ್ಮ್ ಅಮ್ಮ
ಇನ್ನೊಂದು ಹೇಳ್ಬೇಕು, ಬೈನೆ ಬನ್ನಿ ಇಲ್ಲಿ.
ಮೈನ ಎಷ್ಟು ಹಾಳು ಮಾಡ್ಕೊಂಡಿದ್ದೀರಿ ಗೊತ್ತಾ?
ಒಂದ್ ನಿಮಿಷ, ಅದೊಂದು ನಿಮಿಷ ಆಫ್ ಮಾಡು.
ಒಂದು ಟೂ ಹಂಡ್ರೆಡ್ ಮೀಟ್ರ್, ಎಷ್ಟು ಮೀಟ್ರ್ ಬಂದಿರ್ತೀರಾ?
ಒಂದು ಗೊತ್ತಿಲ್ಲ, ಹೇಳೋ ನಿಮಿಷ ಇರ, ಆಫ್ ಮಾಡೋ.
ಅಷ್ಟಕ್ಕೆ ಸುಸ್ತಾಗ್ಬಿಟ್ಟೆ. ತಿರುಪತಿ ಬೆಟ್ಟ ಹತ್ತೀನಿ ಗೈಸ್, ಅದು ಟ್ರೆಕ್ಕಿಂಗ್ ಅಲ್ವಾ? ಹೌದು, ಅದು ಹತ್ತಿದ್ದೀನಿ. ಹೇಳಲ್ಲಿ
ಏನೇ ತಗೋ, ಪ್ಲಾಸ್ಟಿಕ್ ಆಗ್ಲಿ ಇದೇ ಆಗ್ಲಿ ಎಲ್ಲ ಬ್ಯಾಗಲ್ಲಿ ಹಾಕೊಂಡು ವಾಪಸ್ ಹೋಗೋಣ, ಬಿಸಾಕದ್ ಬೇಡ ಇಲ್ಲಿ.
ಕೇಳಿಸ್ಕೊಂಡ್ರಲ್ಲ ನಮ್ಮ ಬಲ, ಅದೇ ಮಾಡೋದು ನಾವು. ಬಟ್ ಹತ್ತಕ್ಕೆಲ್ಲ
ಮಚ್ಚ ನೋಡು ಬಾಲ, ಸ್ವಲ್ಪ ರೆಸ್ಟ್ ಹೋಗೋಣ ಹೋಗೋಣ. ಹಿಂಗೆ ಹೋಗಿ ತಿರ್ಗಿ ಹಿಂಗೆ ಬರ್ಬೇಕನ್ಸುತ್ತೆ.
ಅದೇ ಅಲ್ಲಿ ನೋಡು, ಎಸ್ ಶೇಪ್ ಬರ್ಬೇಕು.
ಲೋ ನಾವೆಲ್ಲ ನಕ್ಕನ್ ಕುದುರೆ ಮುಖ ಟ್ರೆಕ್ ಮಾಡೋಣ ಅನ್ಕೊಂಡಿದೀರಿ
ಮಾಡ್ಬೋದು ಮಚ್ಚ, ಪ್ರಾಕ್ಟೀಸ್ ಅಷ್ಟೇ.
ಮಚ್ಚ. ತಿರುಪತಿ ಬೆಟ್ಟ ಏನ್ ಅನ್ಸ್ತಾ ಇದ್ದಿಲ್ಲ ಮಚ್ಚ ನಂಗೆ, ಎಷ್ಟು ಸುಸ್ತಾಗ್ತೈತೆ ನೋಡಿ ಇವಾಗ.
ನಾನು ತಿರುಪತಿ ಬೆಟ್ಟ ಹತ್ತಿರ ಬಿಡು,
ತಿನ್ ತಿನ್ ಮಲಗ್ಬಿಟ್ಟಿದ್ವಲ್ಲ
ಎರಡ್ ಸಾವಿರದ ಎಂಟುನೂರು ಸ್ಟೆಪ್ಪು
ಹೋಗಿಲ್ಲ
ಮಚ್ಚ. ಮುನ್ನೂರು ಸ್ಟೆಪ್ ಇರೋದಷ್ಟೇ.
ಚಿಕ್ಕದು, ದೊಡ್ಡದು ಬಂದು ಇನ್ನೂ ಜಾಸ್ತಿ
ನಾನು. ಒಂದ್ಸರಿ ನಂಜನಗೂಡು
ನೋಡಿ. ಏನಂದ್ರೆ ಹಿಡ್ಕೊಂಡು ಹೋಗೋಕ್ಕೆಲ್ಲ ಕೊಟ್ಟಿದ್ದಾರೆ, ಅದೊಂದು ಬೆನಿಫಿಟ್
ಯಾರು ಟಾರ್ಚ್ ಯೂಸ್ ಮಾಡ್ತಾ ಇಲ್ಲ.
ಬೇಡ ಬೇಡ, ನಾವು ಏನು ಮಾಡೋದು,
ಮಜಾ ಐತೆ.
ಯಾರಿಗೂ ಗೊತ್ತಾಗೋದು ಬೇಡ ಎಲ್ಲಿದ್ದೀವಿ ಅಂತ.
ಹೆಲ್ತ್ ವೈಸ್ ನಾವು ಎಲ್ಲಿದ್ದೀರಿ ಅಂತ ಗೊತ್ತಾಗ್ತಾ ಇದೆ.
ಆದ್ರೂ ಬರಲ್ಲ ಬಂದ್ರೆ ಇಲ್ಲ.
ಇನ್ನೊಂದೇನಂದ್ರೆ ಒಂದು ವೀಕಿಂದ ಡೈರೆಕ್ಟ್ ವರ್ಕೌಟ್ ಎಲ್ಲ ಮಾಡ್ತಾ ಇದೀವಿ ಗೈಸ್. ನಾಲ್ಕನ್
ಈ ಕಡೆ ಕಂಬಿ ಇಲ್ಲ, ಇಲ್ಲಿ ಕಂಬಿ ಇಲ್ಲ.
ಈ ವರ್ಷ ಕುದುರೆ ಮುಖ ಅದು ನೋಡಿ
ಮಚ್ಚ ಅಲ್ಲಿ ನೋಡಿ ಹಿಂದೆ
ನಾವು ಬಂದಿದ್ದು ಹಂಗೆ, ಅಲ್ಲಿ ಕಾರ್ ಬರ್ತಿದ್ಯಲ್ಲ ಹಂಗೆ.
ಮಚ.
ಅದಂತಾರೆ ಯಾರು ತಗೊಂಡೋಗ್ತವ್ರೆ.
ಈ ವರ್ಷ ಕುದುರೆ ಲೋ ಈ ವರ್ಷ ಕುದುರೆ ಮುಖ ಟ್ರೆಕ್ ಮಾಡೋಣ ನಾನು.
ಈ ವರ್ಷ ಆಗೋಣ ಮಾಡೋಣ.
ಏಯ್ ಈ ವರ್ಷ ನೋಡೋಣ.
ಏನ್ ನೋಡೋಣ ಲೋಡ,
ಏ ಲೌಡಿ ಕೇಬಲ್, ಏ ಗಾಡು ತಿಗ ನಿಮ್ಮ ಬಾಡಿ ಮಕ್ಕಳ ನೀವು ಎಲ್ಲಾ ಕಡೆ ಹೋಗ್ಬಿಡ್ರು.
ಒಂದ್ಸಲ ಆದ್ರೂ ಹೇಳ್ತಾನ ಬರ್ತೀನಿ ಅಂತ.
ಈ ವರ್ಷ ಟ್ರೆಕ್ ಮಾಡ್ಬೇಕು ಗೈಸ್, ನೋಡೋಣ. ಆದ್ರೆ ನಾನು ಹೋಗಿ ಮಾಡ್ತೀನಿ,
ಮಾಡ್ತೀನಿ ಸಾಮಾನ್ಯ.
ಮಾಡಿ ತೋರಿಸ್ತೀನಿ ಗೈಸ್. ಸಾಮಾನೆಲ್ಲ ಮಾಡೋಣ.
ಏ ಮಚ್ಚ ಅಲ್ಲ, ನೀವೇ ಒಂದೊಂದ್ಸರಿ ಒಂದೊಂದ್ ಕಡೆ ಹೋಗೋಣ ಅಂತೀರಲ್ಲ.
ಸರಿ, ಇಲ್ಲಿ ರೋಡ್ ಕಾಣಿಸ್ತಿಲ್ಲ ಗೈಸ್, ನೆಲ ಕಾಣಿಸ್ತಿಲ್ಲ.
ನಾವ್ ಅದೇ ಪ್ಲಾನ್ ಮಾಡ್ದಂಗೆ ನಾವ್ ಶ್ರೀಲಂಕಾ ಹೋಗ್ತೀವಿ, ಇಲ್ಲೂ ಹೋಗ್ತೀವಿ
ಟಾರ್ಚ್ ಆನ್ ಮಾಡಬೇಕು.
ಹಾ ಶ್ರೀಲಂಕಾ ಶ್ರೀಲಂಕಾ ಹೋಗ್ಬಿಟ್ಟು ಕುದುರೆಮುಖ ಹೋಗ್ತಾರೆ.
ಮೇಲೆ ಹೋದ್ಮೇಲೆ ಸಿಗ್ತೀನಿ. ಹೇ ಶ್ರೀಲಂಕಾಗೆ ಹೋಗೋಣ, ಮಾಲ್ದೀವ್ಸ್ಗೆ ಹೋಗೋಣ,
ಡೈರೆಕ್ಟ್. ಶ್ರೀಲಂಕಾ ಶ್ರೀ ಶ್ರೀಲಂಕಾದಿಂದ ಮೈಸೂರಿಗೆ ಫ್ಲೈಟು,
ಹ್ಞೂ
ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಸ್ಗೆ ಹೋಗೋಣ.
ಲೇ ಮತ್ತೆ ಟಾರ್ಚ್ ಬೇಕು,
ಥಾಯ್ಲ್ಯಾಂಡು.
ಫಸ್ಟ್ ತಿಕ್ಕ ಮುಚ್ಕೊಂಡು ಜಿಮ್ಗೆ ಹೋಗಿ ತಿಕ್ಕ ಕಲಿಸ್ಬೇಕು.
ಟಾರ್ಚ್ ಕಣ್ಣಿಗೆ ಹೊಡಿತಾವನೆ
ನಕ್ಕೊಂಡು ರೋಡ್ ಕಾಣಿಸ್ತಾ ಇಲ್ಲಿ.
ಮಚ್ಚ.
ಸರಿ, ಮಿಸ್ ಆಗಿ ನನ್ನ ಇಲ್ಲಿ ಖಾಲಿ ಕಡೆ ನೆಲಕ್ಕೆ ಹೋಗ್ಬಿಡ್ತೀನಿ ನಾನು ಜಾರ್ಕೊಂಡು.
ರೋಡ ಕೆಲಸ ಬೇಡ ಬೇಡ. ಇಲ್ಲ ಮಚ್ಚ ಜಾರಲ್ಲ.
ಇಕ್ ನೋಡ
ಹ್ಞೂ ನೀನ್ ಲೌಡ ತಡಿಯೋತ, ನೀನ್ ಟಾರ್ಚ್ ಬಿಡೋ ಗಾಂಡಿ,
ಹೋಗೋ ನೀನು, ಕಾಫಿ ಕುಡ್ದ ಒಂಥರ ಆಡ್ತವನೆ.
ಟಾರ್ಚ್ ಕಣ್ಣಿಗೆ ಹೊಡಿತಾವನ್ ಮಚ್ಚ.
ಬನ್ನಿ ಮೇಲೆ ಹೋಗಿ ಸಿಗ್ತೀನಿ. ಅಷ್ಟು ಗೋಸ್ಟ್ ಹಂಟಿಂಗ್ ಥರ ಅನಿಸ್ತಾ ಇದ್ಲಿ, ಬಟ್ ಎಷ್ಟು ಪ್ರಶಾಂತವಾಗಿದೆಯಲ್ಲ. ನಮ್ಮ ಬೆಂಗಳೂರಲ್ಲಿ ಬದುಕಿ ಬದುಕಿ
ಅದು ಕ್ರಿಕೆಟ್ ಸೌಂಡ್ ಮಾತ್ರ ಬರ್ತಾ ನೋಡಿ, ಕೇಳಿಸ್ಕೊ. ಹ್ಮ್
ಬೆಂಗಳೂರಲ್ಲಿ ಹಾಕೊಂಡು ಗಿಜಿ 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 ಅಂತ ಇರ್ತದೆ.
ತಿರ್ಗಾ ಸ್ಟೆಪ್ ಸ್ಟಾರ್ಟ್.
ಇವಾಗ ಸ್ವಲ್ಪ not late ಆಯ್ತು, ಆರಾಮ್ ಅನಿಸ್ತದೆ.
ಮಚ್ಚ ಈ ಸ್ಟೇರ್ ಕೇಸ್ಗಿಂತ ಅದೇ ಬೆಸ್ಟು ಕಲ್ಗಳೇ.
ಹ್ಞೂ ಕಲ್ಗಳು ಹತ್ಕೊಂಡ್ಬಂದ್ಬಿಡ್ಬೋದು,
ಅದೇ ಚೆನ್ನಾಗಿರುತ್ತೆ.
ಹಾ ಇದೆ.
ಸ್ಟೇರ್ ಕೇಸ್ ಕಷ್ಟ.
ಈಗ ತಿರ್ಗಾ ಕಲ್ಲೇ ಅನ್ಸುತ್ತೆ. ಒನ್ಸ್ ಮೋರ್ ಹುಡುಗಿ
ಬೆಳಗ್ಗೆ ವಾಪಸ್ ಬರೋವಾಗ ವ್ಯೂ ಎಲ್ಲ ಹೇಗಿದೆ ತೋರಿಸ್ತೀನಿ.
ಮರ ಈ ಸಂದಿಲೋಗ
ನಮ್ಮನ್ನು ಇವಾಗ ಕಾಣಿಸ್ತಾ ಇಲ್ಲ, ರೋಡ್ ಕಾಣಿಸೋದು ಹೆಚ್ಚಾಗ್ಬಿಟ್ಟಿದೆ ಇಲ್ಲಿ.
ಇದೆ ಅನ್ಸುತ್ತೆ.
ಏಯ್
ಅದೇ ನೋಡ, ಅದು ರೈಟಲ್ಲಿ
ಎಲ್ಲಿ
ಹಂಗೆ ಹೋಗ್ಬೇಕು ಅನ್ಸುತ್ತೆ.
ಮಚ್ಚ ಟಾರ್ಚ್ ಬೆಸ್ಟ್ ಮತ್ತೆ ದೂರದಿಂದ ಎಲ್ಲಿ ಬೇಕಾದ್ರೂ ನೋಡ್ಬೋದು.
ಹ್ಞೂ ಬೇಡ, ಬರ್ಬೇಕು.
ಇಲ್ಲಿ ಇಲ್ಲಿ ಇಲ್ಲಿದೆ ಬರೋಲಿ,
ಏ ಆರಾಮಾಗಿ ಇಲ್ಲಿ ಹಾಕೋರಲ್ಲ, ಇಲ್ಲಿ ಹೋಗೋದು
ಇಲ್ಲ ಕೊಡು.
ಇಲ್ಲಿದೆ ಬರೋ.
ಹುಷಾರು ಹುಷಾರು.
ಅವ್ನು ಹತ್ತು ಅಷ್ಟೇ ಸರಿ ಯಾವುದೋ ಪಾಳ್ ಬಿದ್ದಿದ್ ಮನೆ.
ಯಾರು?
ನಾನು ಆ ಕಡೆ ಬರ್ಬೇಕು ಅನ್ಕೊಂಡೆ.
ಹ್ಮ್ ಗೊತ್ತಾಗಲ್ಲ ಮತ್ತೆ ಟಾರ್ಚ್ ಇದ್ರೆ ದೂರದಿಂದ ಗೊತ್ತಾಗ್ಬಿಡುತ್ತೆ.
ನಮ್ಮ ಫೋನ್ ಕೂಡ ಇಲ್ಲಿ ಇಷ್ಟೇ ಹೊಡಿಯುತ್ತ.
ಫುಲ್ ವಿಡಿಯೋ ಬಲ ತಿಕ್ಕಾನೆ ಕಾಣಿಸ್ತಾ ಇರುತ್ತೆ ನಿಮ್ಗೆ.
ಸ್ವಲ್ಪ ಸ್ವಲ್ಪ ಅಭಿವೃದ್ಧಿ ತೋರ್ಸು.
ಬೇಡಪ್ಪ, ನಾನೇ ತೋರಿಸ್ತೀನಿ ನಿಂತಿರ್ಬೇಕು.
ಯಪ್ಪ ನಿಂದು ಈಗ ನೋಡಿ ಹೇಗಿದೆ.
ಚೆನ್ನಾಗಿದೆ ಮತ್ತೆ, ಚೆನ್ನಾಗಿದೆ. ಫಸ್ಟ್ ಟೈಮ್ ಅಲ್ಲ, ಭಾರಿ ಆಗಿದೆ.
ಫಸ್ಟ್ ಟೈಮ್ ಅಲ್ವಾ, we are not prepared for this.
ನೋಡ್ಕೊಂಬಾ, steps ಇಲ್ಲ.
But ಈ ಸ್ಟೆಪ್ಸ್ ಇಲ್ಲೆಲ್ಲ ಗುಡ್ಡೆಗಳು, ಕಲ್ಲುಗಳು, ಹಳೆ ಕಾಲದ ಸ್ಟೆಪ್ಸ್ ಥರ ಇದೆ.
ಹ್ಮ್, ಚೆನ್ನಾಗಿದೆ ಮಚ್ಚ ಜಾಗ.
ಒಂದು ಸ್ವಲ್ಪ ಬೆಳಕು ಬರಲಿ, ಹೋಗೋವಾಗ ತೋರಿಸ್ತೀನಿ ಹೆಂಗಿದೆ ವೆದರ್ ಅಂತೆಲ್ಲ.
ಏ ಮಚ್ಚ ಯಾರು ಇಲ್ಲಿ ಹಿಡ್ಕೊಂಬ.
ಶೆಕೆ ನೋಡಿ ಗೈಸ್, ಮಗ್ದಲ್ಲಿ ಬ್ಯಾಗ್ ಬೇರೆ ಹಾಕೊಂಡ್ಬಿಟ್ಟಿದ್ದೀನಿ, ಬೆನ್ನು ನೋವ್ತಾ ಇದೆ.
ಏ ಮಚ್ಚ ಎಷ್ಟು ಒಂದು ನಿಮಿಷ ತಡೆಯೋ, ಈ ಬಟ್ಟೆ ಬ್ಯಾಗ್ ಹಾಕ್ತೀನಿ.
ಬೇಗ ನಿಂತಾರ ಆಗ್ಬಿಡ್ಲಿದ್ದಾರೆ ನಾವೆಲ್ಲ.
ಹಾ, ಇದು ನೋಡಿದ್ದೆ ವಿಡಿಯೋದಲ್ಲಿ.
ಏನು ಆಂಜನೇಯನ?
ಹ್ಞೂ
ಜಯ ಆಂಜನೇಯ.
ಎಲ್ಲರಿಗೂ ಒಳ್ಳೇದು ಮಾಡಪ್ಪ ದೇವ್ರೆ. ಹೆಂಗೂ ಹೋದವರು
ಹಿಂಗೆ ರೈಟು ಎರಡು ಕಡೆ ದಾರಿ ಇದೆ, ನೀನು ಇಷ್ಟ ಯಾವ್ದಾರ ಹೋಗು.
ಬೆಟ್ಟ ನೋಡಿ, ಏನು ಕಾಣಿಸ್ತಾ ಇಲ್ಲ ನಿಮ್ಗೆ. ಲೋ ಹಂಗೋಗ್ಬೇಕ್ಲೇ.
ಬಾ, ಹಿಂಗೆ ಹೋಗ್ಬಿಟ್ಟು ಹಂಗೆ ಹೋಗೋಣ. ಹಿಂಗೆ ಹೋಗ್ಬಿಡೋಣ ಮೇಲೆ
ಏ, ಅತ್ತ ಕಷ್ಟ ಆಗುತ್ತೆ ಬಿಡ.
ಬರಲಿ. ಹಂಗೋದ್ರೆ ನೀನು ಕೆಳಗಡೆ ಡೈರೆಕ್ಟ್. ಮತ್ತೆ ಅವ್ರು ಕಲ್ಲು ಇದಿದೆಯಾ? ನಾನು ಆಕ್ಚುಲಿ ಮೆಟ್ಲೆ ತಿಗವ್ರಿ ಅದು ಮತ್ತೆ
ಹೌದು,
ಇದೇ ಪರವಾಗಿಲ್ಲ.
ಎಲ್ಲ ಫಾಕ್ ಕರ್ಗಿರೋದಲ್ಲ ನೀರಿದು.
ಏನೋ
ಹೂನು ಈಗ ಬೆಟ್ಟ ತುಂಬ ಶುಚಿ ಹೋಯ್ತಾರೆ,
ಇಬ್ರು ನಿಂತ್ಕೊಂಡು
ಮೇಲಿಂದ ಯಾರೋ ಹೋಗ್ತಾ ಇದ್ದಾರೆ. ಹೌದು,
ಮೆಟ್ಲೇ ಅರ್ಥ ಸುಸ್ತು ಮಾಡುತ್ತೆ.
ನೀನು ನಾನೇ ಕಳ್ತಂದವ್ರೆ. ಏನು ಹಿಂಗೆ ಮತ್ತೆ ಈ ಕಡೆ ಬೈ ಬಲ.
ಸೈಡ್ಗೆ ಹೋಗ್ತಾ ಇದ್ದೀರಿ.
ಹಾಂ
ಸೊಟ್ಟಗಿದೆ ಇದು.
ನೀನ್ ತಿಕ್ಕತ್ತಾರ
ನಿಂತಿಕೊಂಡು ಉಂಡ ಏನ್ ಸಿಕ್ಸಿ ಗಾಳಿ ಬರ್ತಾ ಇದೆ ಮಚ್ಚ.
ಸೆಕೆ ಬರ್ತಾ ಇರ್ತದೆ, ಬರ್ತಾ ಇಲ್ಲ ಸೆಕೆ.
ನೋಡು ಏನ್ ಮಸ್ತ ಬರ್ತಾ ಇದೆ ಗಾಳಿ.
ಈಸಿ ಟ್ರಿಪ್ ಹೇಳಿದ್ದವನು
ಹ್ಞೂ, ಏನೋ ಈಸಿ ಏನೋ ಯೋಚನೆ ಮಾಡು. ಕುದುರೆ ಬಾಸ್ ಕುದುರೆ ಮುಖ ಹತ್ಬೇಕಂತೆ.
ಮಾಡ್ರೇಟ್ ಅಂದ್ರೆ ಹಿಂಗಿರುತ್ತೆ. ಹತ್ತ ಹತ್ತತೀವಿ ಮಚ್ಚ, ಹತ್ತಣ
ಹತ್ತಿರ್ ಮಚ್ಚ, ಮಾಮೂಲ್ ಹತ್ಬೇಕು.
ಹತ್ತಣ ಈಗ ಹತ್ತಕ್ಕಾಗಲ್ಲ.
ಇವಾಗಲ್ಲ,
ಹಾಂ,
ಇವಾಗ ಆಗಲ್ಲ.
ನಿಮಿಷ ಆದ್ಮೇಲೆ ಕುದುರೆ ಮುಖ ಮತ್ತೆ ಇನ್ನೊಂದು ಯಾವ್ದೋ ಬರ್ತಾರೆ, ಯಾವ್ದದು ಕೆಮ್ಮನ್ ಗುಂಡಿನ.
ಸ್ವಲ್ಪ ದಿನ ಆದ್ಮೇಲೆ, ಎರಡು ತಿಂಗಳಾದ್ಮೇಲೆ ಅಲ್ಲ, ಎರಡು ತಿಂಗಳಾದ್ಮೇಲೆ
ಅಲ್ಲ, ಕುಮಾರ ಪರ್ವತ, ಕುಮಾರ ಪರ್ವತ
ಎರಡು ತಿಂಗಳಾದ್ಮೇಲೆ, ಆರು ತಿಂಗಳಾದ್ಮೇಲೆ ತಾನ ಕುಮಾರ ಪರ್ವತ ಅದು ಹತ್ಬೋದು.
ಹತ್ಬೋದು.
ನಮ್ಮ ಫ್ರೆಂಡ್ ಹೋಗಿದ್ದಾನೆ.
ಮತ್ತೆ ಒಂದು ಟಾರ್ಚಿಗೆ ಕಣ್ಕೊಡ್ತಾನೆ ಮತ್ತೆ ಹಂಗೇನು ಸೈಡ್ ಬೆಳಕಾಯ್ತು ಮತ್ತೆ.
ಈಸಿ ಟ್ರೆಕ್ ಅಂದಿದ್ರಿ ಇದನ್ನ. ಇದೇ ಕಷ್ಟ ಆಗ್ತೈತೆ ನಮ್ಗೆ.
ತೋರಿಸ್ತಾರಲ್ಲ ಹೀರೋಯಿನ್ ನೋಡಿದಾಗ ಹೊಡ್ಕೊಳತ್ತಲ್ಲ, ಅದ್ರ ಹೊಡ್ಕೊಂತ ಇದೆ.
ತುಂಬ ಈಸಿ ಅನ್ಕೊಂಬಿಟ್ರೆ it's not that easy.
Sunrise point ಗೊತ್ತಾ ಸರ್? ಸರಿ, ನೀನ್ ಕೇಳಿದ್ಯಾ?
ಇದೆ ಹತ್ಪೇಟೆ ಗೈಸ್ ಮೇಲೆ ಹೆವಿ ಕಷ್ಟ ಆಯಿತು ನನಗಂತೂ. Guys, this is the view point. ಹೇಗೆ ಅನ್ಸ್ತದೆ?
ತಲೆಗೆಡ್ಸ್ಕೊಬೇಡ ಬಿಡು, ನಾನು ಎಂಜಾಯ್ ಮಾಡಕ್ ಬಂದಿದ್ದೆ, ಆಗುತ್ತೋ ಇಲ್ವೋ?
ಹೇ, ಹೇಗೆ ಅನ್ಸ್ತದೆ?
ಹ್ಞೂ ಅಷ್ಟೇ.
ನೈಸ್ ನೈಸ್ ಒನ್.
ಹೇಗೆ ಅನ್ಸ್ತದೆ?
ಬೆಳಗ್ಗೆ ಗೊತ್ತಾಗುತ್ತೆ, ಇನ್ನೂ ಮಜಾ ಆಗುತ್ತೆ ಅದು ಗೊತ್ತಾ.
ವೆದರ್ ಫುಲ್ಲು ಫಾಗ್ ಇರೋದ್ರಿಂದ ಸನ್ರೈಸ್ ಆಗೋ ಡೌಟು.
ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಚೆನ್ನಾಗಿದೆ.
ಅದು ಪ್ರಾಪರ್ ಒಂಥರ ಕ್ಲೌಡ್ಸ್ ಇರೋ ಸನ್ರೈಸ್ ಆಗೋ ಡೌಟು.
ಯಶವಂತ್ ಏನೋ ನೀರ್ ಹಾಕೊಂಡ್ ಬಂದಿದ್ಯಾ, ಸೆಕೆ ಬರತ್ತಾರ
ತೋರ್ಸಬೇಕು ಮೀಡಿಯಾಗೆ, ಸರಿನಾ?
ಏನು ಮಾಡ್ತೀಯ
ತೋರ್ಸ್ಬೇಕು ಅಂತ ಮಾಡಿದ್ಯಾ?
ಚಿಕ್ಕ? ಮೂರು ಬಾಗ್ಲಾಗ್ಬಿಡ್ತು ನನಗಂತೂ.
ಮತ್ತೆ
We have reached the top guys. ಹೇಗ ಅನ್ಸ್ತದೆ
ಅಚ್ಚಾ, ಬೆಳಕು ಬಂದು ಇನ್ನೂ ಮಜಾ ಅನ್ಸ್ತದೆ ಈಗ.
ಬಾಯ್?
ಓಕೆ
ಈಸಿ ಟ್ರಿಪ್ ಇಷ್ಟ ಅಂದ್ರೆ ಬಾಯ್ ಇಲ್ಲ, ಚೆನ್ನಾಗೇ ಇತ್ತು.
ನಿನ್ಗೆ? ಹೆಂಗ ಅನ್ಸ್ತದೆ?
ಈಸಿ ಟ್ರಿಪ್, ಈಸಿ ಟ್ರೆಕ್ಕೆ ಇಷ್ಟು ಕಷ್ಟ ಪಡ್ತಾ ಇದೀವಿ.
ಫಸ್ಟ್ ಟೈಮ್ ಎಲ್ಲ ಕಷ್ಟನೇ ಮಚ್ಚ.
ಅಚ್ಚಾ, ಇಲ್ಲಡ ಅಲ್ಲಿಂದ ಅಲ್ಲಿಂದ ಇಲ್ಲಿಗೆ ಮ್ಯಾಕ್ಸಿಮಮ್
ನೆಕ್ಸ್ಟ್ ಟೈಮ್ ಕಷ್ಟ ಆಗಿರೋದು ಅನ್ಸುತ್ತೆ.
ಇಲ್ಲ, ಕೌಶಿಕ್ ಕಷ್ಟ ಆಗಿರೋದು, ಸೋಡಾ ಹತ್ತಿರೋದು.
ಬಟ್ ಮೇಲೆ ರೀಚ್ ಆದ್ಮೇಲೆ ಇರೋ ನೆಮ್ಮದಿ, ಹಾ ಹಾ ಹಾ, ತಣ್ಣ ಗಾಳಿ ಬರ್ತಾ ಇದೆ, ಮಲ್ಕೊಂಬಿಟ್ಟಿದೆ. ಹೂ
ಬಾಟ್ಲ್ ಲೀಕ್ ಮಾಡಿಸ್ಬಿಡ್ಬೇಡ ಗಾಡಿಯ.
ನೋಡಿ
ನಾನೂರು ಹಂಗೆ ನೀನೇ ಬಿಡು, ಒಂದು ನಾನ್ನೂರು.
ಇಷ್ಟಾಗಿ ಜಾಗ ಕೆಳಗಡೆ ಹೋಗ್ಬಿಡ್ತೀರಿ. ಮಕ್ಕ ತೊಳ್ಕೊಂಡು ಸ್ನಾನ ಮಾಡ್ದಂಗೆ ಐತೆ.
ಈ ಲೌಡೆ ಲೈಟ್ ಹಾಕಿದ್ರೆ ಬೆಳಕು ಲೈಟ್ ಇಲ್ಲ ಮೇಲೆ ಕ್ಲೋಸ್ ಮಾಡಿ ಮೇಲೆ ಬೆಳಕಾಯ್ತು ಲೌಡೆ. ಈ ಈ ಲೌಡೆ ಲೈಟ್ ಹಾಕಿದ್ ಬೆಳಕಾಗ್ಬಾರ್ದು ನೋಡ ಎದ್ದಿ
ಅಬ್ಬಾ,
ಗೊತ್ತಾಯ್ತಾ? ಬೆಳಕಾಗ್ಬಾರ್ದು.
ಒಳ್ಳೆ ಗಾಳಿ. ಕ್ಲೌಡ್ಸ್ ಏನ್ ಇದ್ದಿದ್ರೆ ಬಲ ನಮಗೆ ಒಂಥರ ಈ ತಣ್ಣ ಗಾಳಿ ಬರ್ತಾ ಇದ್ದಿಲ್ಲ.
ಚೆನ್ನಾಗಿದೆ.
ಅದು ಲೈಟಾಗಿ ಸ್ಪ್ರಿಂಗ್ ತರ ಇದ್ರೆ ಬರೋದು, ಅಂದ್ರೆ ಬಿಸಿಲುಗಾಲ ಈ ತರ. ಹಾ
ಈ ಕಡೆ ಬಂದಿದ್ದ ಅದು.
ಅಬ್ಬಾ, ಮಸ್ತಾಗಿದೆ ಗಾಳಿ. ಇನ್ನೂ ಬರ್ಬೇಕು ಮಚ್ಚ ಗಾಳಿ ಇಲ್ಲ ಅದ್ರಲ್ಲಿ. ನಾವು ನಂದಿ ಬೆಟ್ಟ ಅಲ್ಲಿ ಇದ್ ಮಾಡಿ ಹೋಗಿದ್ರಲ್ಲ, ಆ ಕ್ಲೈಮೇಟೇ ಕ್ಲೈಮೇಟ್ ಬಾಲ.
ಕೆಳಗಡೆ ಹೋಗೋಣ ಇನ್ನ.
ಹಾ
ಉಯ್ಯಾಲೆ ಆಡ್ತೀರೇನೋ
ಅಭಿ ಕೆಳಗಡೆ ಹೋಗೋಣ
ಹೋಗಪ್ಪ ಚಾ, ನೀನ್ ನಂಬ್ಕೊಂಡು ನಾವು ಬಂದಿದ್ದೀರಿ ಅಲ್ಲ, ನಮ್ ನಂಬ್ಕೊ. ಹ್ಞೂ ಮಚ್ಚ, ಹುಷಾರಾಗಿ ಹೋಗ್ಬಾ.
ಬರ್ರ, ಎಲ್ಲರೂ ಹೋಗೋಣ.
ಲೌಡೆ ನಾವು ಆಮೇಲೆ ಹೋಗ್ತೀವಪ್ಪ ಕೆಳಗಡೆ.
ಸಿಕ್ಕಾ ಮುಚ್ಕೊಂಡು ಹೋಗಿ ಹೋಗಿದೆ. ಹ್ಞೂ ನೋಡ, ಮೇಲೆ ಬಂದಿದ್ಯಾ ಈಗ ಮಲ್ಗಾಕೆ, ಕೆಳಗಡೆ ಯಾಕೆ ಹೋಗ್ತಾರೆ?
ನೀನು ಈಗ ಬೇಕು ಅಲ್ಲ, ನಮ್ಮ ಶಾರ್ಟ್ ಕಟ್ ಅಲ್ಲ, ಅದೇ ನಮ್ಮ
ಅಲ್ಲೆಲ್ಲ ಕಣ, ಅಲ್ಲೂ ಆಚೆಗೆ.
ಮಸ್ತ್ ಇದೆ ಗೈಸ್, ಒಂಥರ ಏನೋ ಖುಷಿ. ಅಲ್ಲ ಅಂತೂ ಮಲ್ಕೊಂಡೇ ಬಿಟ್ಟವ್ರೆ ಶಿಷ್ಯ. ಮಮ್ಮಿ ಕೂತ್ಕೊಂಡು ಯೋಚ್ಕೊಂಡು ಅವ್ರೇನೋ. ನಾನ್ ನಂದಿ ಬೆಟ್ಟ ಅಲ್ಲಿ ಒಂದ್ಸತಿ ಟ್ರೆಕ್ ಹೋಗಿದ್ದೆ. ಟ್ರೆಕ್ಕಲ್ಲಿ ನಾರ್ ಟ್ರೆಕ್ ಅಲ್ಲ ಸರ್, ನಾರ್ಮಲ್ ಹಂಗೆ ಹೋಗಿದ್ರಿ. ಅವಾಗ ಸೇಮ್ ಹಿಂಗೆ, ಬಟ್ ಇನ್ನೂ ಹೆವಿ ಗಾಳಿ, ಹೆವಿ ಫಾಗ್ ಇತ್ತು. ಅವತ್ತು ಸನ್ರೈಸ್ ಅಂತ ಹೋಗಿ ಸನ್ರೈಸ್ ನೋಡಿದಿಲ್ಲ. ಇವತ್ತು ಸೇಮ್ ಆಗುತ್ತೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಸೇಮ್ ಆಗುತ್ತೆ. ಅವತ್ತು ಲೆವೆನ್ ತರ್ಟಿ ಟ್ವೆಲ್ ಓ ಕ್ಲಾಕ್ವರೆಗೂ ಅರೌಂಡ್ ಇದಿತ್ತು, ಏನಪ್ಪ ಅದು ಫಾಗು ಮತ್ತು ವಾಟ್ರು. ಸೊ ಇವಾಗ ಒಂಥರ ಫಾಗು ಕರಗ್ಬಿಟ್ಟು ಬೀಳ್ತಾ ಇರುತ್ತಲ್ಲ ಆ ಥರ. ಇವಾಗಲೂ ಫಾಗು ಕರ್ಗಿ ಡ್ರಿಸಲ್ ಆಗ್ತಾ ಇದೆ ಲೈಟಾಗಿ. ಒಳ್ಳೆ ಗಾಳಿ ಇದೆ, ಹೆವಿ ತಂಪಾಗಿದೆ, ಹೆವಿ ಮಸ್ತು. ಒಂಥರ ಏನೋ ಏನೋ ನೆಮ್ಮದಿ ಗೈಸ್ ಒಂಥರ. Nature is a peace guys. Travel ಮಾಡೋದಷ್ಟು ನೆಮ್ಮದಿ ಅಂತಾರಲ್ಲ, ದೇವರನ್ನೇ ಹೆವಿ ನೆಮ್ಮದಿ ಆಗೈತೆ. ಏನೋ
ಒಳ್ಳೆ ಜೋಕ್ ಇರುತ್ತೆ.
ಕಚ್ಚಿದ್ರೆ ಅಷ್ಟೇ, ಮದ್ದಿಲ್ಲ. ಬಲ ಬಲ ಬಂದು ಅಟ್ಯಾಕ್ ಮಾಡ್ಬಿಟ್ಟು ಕಿತ್ಕೊಂಡ್ಬಿಡ್ತು guys cover. This is the end ಅಂತ ಹಾಕ್ಬಿಡ್ತೀನಿ ಲಾಸ್ಟಲ್ಲಿ.
ಅವನು ಯಾರಿಗೆ ಮಾತಾಡ.
ಚೂಸ್ ಮಾಡು ಮಚ್ಚ, ಕೊಡಿಸ್ತೀನಿ ಅದನ್ನ. ಚೂಸ್ ಮಾಡು.
I choose you.
ನಾನು ಬರೋಕ್ಕಾಗಲ್ಲ ಗೈಸ್, because I am boy. ನೋಡಿ ಗೈಸ್, ನಮ್ಮ ಕರ್ನಾಟಕ ಫ್ಲಾಗ್ ಹೆಂಗೆ ಹಾರಾಡ್ತಾ ಇದೆ.
ಬಲಿ ಕೊಡ್ಬೋದು.
ಯಾವ ಐಫೋನ್ ಮಚ್ಚ ಅದೇ ಮಚ್ಚ? ಹೆವಿ ಸ್ಯಾಟಿಸ್ ಈ ಟ್ರೈಪಾಡ್ ಹೆವಿ ಖುಷಿ ಆಗ್ಬಿಟ್ಟೆ ಮಚ್ಚ ನಾನು.
ಹಿಂಗೆ ನಡೀತದೆ ಸರ್.
ಬಾ ಮತ್ತೆ ನೋಡಿ ಸರಿ ಅಲ್ಲ, ಸಾವಿರ ಸಾವಿರ ರೂಪಾಯಿ ಸೇರ್ಸ್ಕೊಟ್ಬಿಡಿ.